ಜಸ್ಟ್ SP ಸಾಹೇಬ್ರಿಗೆ ಬಂದು ಹೋದ್ರು, ಅವರು ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಬಂದಿದ್ರು. ಸೊ ಈಗ ನಮ್ಮ ಚಾಲಕ ನಿರ್ವಾಹಕರು ಈಗ ಸ್ಟೇಷನ್ಗೆ ಹೋಗಿದ್ದಾರೆ ಅವರಲ್ಲಿ ಒಂದು ರಿಪೋರ್ಟ್ ಕೊಡ್ಲಿಕ್ಕೆ. ಸೊ ಬಿಸಿಲಲ್ಲಿ ಬಸ್ ನಿಂತಿತ್ತು. ಸೊ ಅದನ್ನ ಹೊರಗಡೆಯಿಂದ ಎಸೆದಿದ್ದು ಚಾನ್ಸಸ್ ಕಡಿಮೆ ಅನ್ಸುತ್ತೆ, ಯಾಕಂದ್ರೆ ರಸ್ತೆಯಿಂದ ಆ ಕಡೆ ದಾರಿ ಇರಲಿಲ್ಲ. ಈ ಎಡಗಡೆ ಕಲ್ಲು ಬಿದ್ದಿರೋದು ವಿಂಡೋ ಗ್ಲಾಸ್ಗೆ ಯಾರಿಗೇನು ತೊಂದರೆ ಆಗಲಿಲ್ಲ. ನಮ್ಮ ಚಾಲಕ ನಿರ್ವಾಹಕರು ಬಸ್ಸಲ್ಲಿ ಇದ್ರು ಅಂತ ಹೇಳ್ತಾರೆ. ಪ್ರಯಾಣಿಕರಾಗಿ ಯಾರು ಬಸ್ಸಲ್ಲಿ ಒಳಗೆ ಇರಲಿಲ್ಲ, ನಿಂತಿತ್ತಷ್ಟೇ ಅದು. ಎಡಗಡೆ ಒಂದು ಕಿಟಕಿ ಗಾಜಿಗೆ ಒಂದು ಗ್ಲಾಸ್ ಬರ್ಸ್ಟ್ ಆಗಿದೆ. ಸೊ ಅವ್ರೀಗ ಸ್ಟೇಷನ್ಗೆ ಹೋಗಿದ್ದಾರೆ ಅದನ್ನು ಚೆಕ್ ಮಾಡಲಿಕ್ಕೆ. ಸೊ ಏರ್ ಬಸ್ಟ್ ಬಿಸಿಲಿದೆ ಆಗಿದೆ ಅಂತ ಕೂಡ ಒಂದು ಹೇಳ್ಕೊತಾರೆ. ಇನ್ನೊಬ್ಬರು ಕಲಿಸಿದ್ರು ಅಂತ, ಬಟ್ ಅದು ರಸ್ತೆಯಿಂದ ಬರೋ ಚಾನ್ಸಸ್ ಕಡಿಮೆ. ಬಸ್ಸಲ್ಲಿ ನಮ್ಮವ್ರು ಇಬ್ಬರೇ ಇದ್ರು. ಸೊ ಯಾರಿಗೇನು ತೊಂದರೆ ಆಗಲಿಲ್ಲ, ಪ್ಯಾಸೆಂಜರ್ ಯಾರು ಇರಲಿಲ್ಲ. ಸೊ ಹಾಗಾಗಿ ಇದನ್ನು ನಾವು ಇನ್ನೂ ಪರಿಶೀಲನೆ ಮಾಡಬೇಕಾಗ್ತದೆ, ಎಕ್ಸಾಕ್ಟ್ಲಿ ಏನಾಗಿರ್ಬೋದು. CCTV footage check ಮಾಡ್ತೀವಿ. ಸೊ SP ಸಾಹೇಬರು ಅವರು ಬಂದು ಹೋದ್ರು, ಈಗ ಅವರು ಅದನ್ನು ಪರಿಶೀಲನೆ ಮಾಡಿ ಅಂತ ಹೇಳಿದ್ದಾರೆ. Whether it is air burst or ಬೇರೆ ಯಾವ ಥರ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಇನ್ನೂ ಪರಿಶೀಲನೆ ಮಾಡ್ತೀವಿ.
ಸರ್, ಈಗ ಬೆಳಗ್ಗೆಯಿಂದ ಆಪರೇಟ್ ಇರಲಿಲ್ಲ.
ಏನಿಲ್ಲ, ನಮ್ದೀಗ ಈಗಾಗಲೇ 17 ಬಸ್ ಆಪರೇಟ್ ಮಾಡಿದೀವಿ ನಾವು. 17 ಬಸ್ ಆಪರೇಟ್ ಮಾಡಿದ್ವಿ. ಡಿಪೋದಿಂದ ಅವ್ರು ಬಂದಿದ್ರು, ಮುಳುಬಾಗಿಲು ಹೋಗಬೇಕಾಗಿತ್ತು. ಸೊ ಪಕ್ಕದ ಪ್ಲಾಟ್ಫಾರ್ಮಲ್ಲಿ ನಿಲ್ಲಿಸಿದ್ರು ಅವರು. ಸೊ ಅವರಿಬ್ಬರೇ ಇದ್ದಾಗ ಈ ಥರ ಘಟನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. So whether it is stone throw ಅನ್ನೋದು ನಮ್ಗೆ ಈಗಿನ್ನೂ ಕನ್ಫರ್ಮ್ ಆಗ್ತಾ ಇಲ್ಲ, ಯಾಕಂದ್ರೆ ಅಲ್ಲಿ ನಾವು ಫುಟೇಜ್ ಚೆಕ್ ಮಾಡಬೇಕಾಗಿದೆ. ಸೊ ಏರ್ ಬಸ್ಟ್ ಅಂತ ಒಂದು ಆಪ್ಷನ್ ಇದೆ ಬಿಸಿಲಿಗೆ ನಿಂತಿದ್ದಾಗ ಏನು ಅಂತ ಹೇಳ್ಬಿಟ್ಟು ಅದು ನಾವು ಪರಿಶೀಲನೆ ಮಾಡಿ ಹೇಳ್ತೀವಿ.
ಈಗ ಅವರು ಬಲವಂತವಾಗಿ ನೀವು ಆಪರೇಟ್ ಮಾಡಿಸ್ತಾ ಇದ್ದೀರಾ ಅನ್ನೋದು.
ಇಲ್ಲ, ಖಂಡಿತ ಬಲವಂತ ಏನಿಲ್ಲ. ಈಗ ಅವರು ನಮ್ಮ ಖಾಸಗಿ ಚಾಲಕರಿದ್ದಾರೆ, ಮತ್ತೆ ನಮ್ಮ ಇವರಿದ್ದಾರೆ, ನಮ್ಮ ಹೊಸ ಸಿಬ್ಬಂದಿ ಕೂಡ ಇದ್ರು, ಬೇರೆಯವ್ರ ನಮ್ಮ ರೆಗ್ಯುಲರ್ಸು ಹೋಗಿದ್ದಾರೆ. ಸೊ ಅವರಿಗೆ ನಾವು ಈಗ ತಾವು ನೋಡ್ತಾ ಇದ್ದೀರಿ, ಇದುವರೆಗೆ ಏನು ಘಟನೆಗಳೇನು ಆಗಿರಲಿಲ್ಲ. ಇದು ನಿಂತ ಕಡೆ ಆಗಿದೆ ಅಂತ ಹೇಳಿದ್ದಾರೆ, ರಸ್ತೆಯಲ್ಲಿ ಆಗಿಲ್ಲ ಇದು ಬಸ್ ಸ್ಟ್ಯಾಂಡ್ ಅಲ್ಲಿ. ಆಗ ನಿಂತ ಕಡೆ ಏರ್ ಬಸ್ ಆಗಿರೋ ಚಾನ್ಸ್ ಇರ್ಬೋದು, ಅಥವಾ ಅವ್ರು ಏನ್ ಹೇಳಿದಾರೆ ಅದು ನಾವು ಪರಿಶೀಲನೆ ಮಾಡ್ತೀವಿ.
ಸಿಬ್ಬಂದಿ ಏನು ಹೇಳ್ತಿದ್ದಾರೆ ಸರ್?
ಅಲ್ಲ, ಅವರು ಒಳಗೆ ಕೂತಿದ್ವಿ ನಾವು, ಸಡನ್ ಆಗಿ ನಮಗೆ ಒಂದು ಪಟ್ಟಂತ ಶಬ್ದ ಬಂತು, ಒಂದು ವಿಂಡೋ ಗ್ಲಾಸ್ ಹೊಡಿತು ಅಂತ ಹೇಳಿದ್ದಾರೆ. ಅವ್ರಿಗೂ ನಾವೀಗ ಅದನ್ನ ಕೇಳಿದ್ವಿ, ಹೇಗಾಯ್ತಪ್ಪ ಅಂತ. ಇಬ್ಬರೇ ಬಸ್ಸಲ್ಲಿ ಕೂತಿದ್ವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲಿಂದ ಬಂತು ಅನ್ನೋದು ನಮಗಿನ್ನೂ ಕ್ಲಾರಿಟಿ ಇಲ್ಲ. ಹಾಗಾಗಿ ಅದು ನಾವು CCTV footage check ಮಾಡ್ತೀವಿ. ಮತ್ತೆ ಇದೇನು ಏರ್ ಬಸ್ ಅಂತ ಒಂದು ಕೆಲಸ ಸಲ ಆಗುತ್ತೆ, ಬಿಸಿಲಲ್ಲಿದ್ದ ಕೆಲವು ಸಲ ಆಗುತ್ತೆ. So which is the exact reason ಅಂತ ನಾವು ಇನ್ನು ಚೆಕ್ ಮಾಡಬೇಕಾಗುತ್ತೆ.
ಸರ್, ಅವ್ರು ಇನ್ನೊಂದು ಹೇಳ್ತಾ ಇದ್ದಾರೆ, ಪ್ರಾಣ ಬೆದರಿಕೆ ಇದೆ, ನಾವು ಹೋಗಲ್ಲ ಅಂತ ಹೇಳಿ.
ಪುಣ್ಯವಶಾತ್ ಏನು ಯಾರಿಗೂ ತೊಂದರೆ ಇಲ್ಲ. ಇಲ್ಲ, ಹಾಗೇನಿಲ್ಲ. ಪ್ರಾಣ ಬೆದರಿಕೆ ಅಂತ ಯಾರು ಏನಿಲ್ಲ ಖಂಡಿತ.
ಅಲ್ಲ, ಅವ್ರು ಹೇಳ್ತಾ ಇದ್ರು ಅವಾಗಲೇ.
ಅಲ್ಲ, ಅವ್ರು ಹೇಳ್ಬೋದು, ಅದು ಅವರು ಕ್ಲೈಮ್ ಮಾಡ್ಬೋದು, ಬಟ್ ನಮಗದೇ ಅನಿಸ್ಲಿಲ್ಲ. ಯಾಕಂದ್ರೆ ಈಗ ಪೊಲೀಸ್ನವರು ಫೀಲ್ಡಲ್ಲಿ ಇದ್ದಾರೆ, ನಾವುಗಳೆಲ್ಲ ಫೀಲ್ಡಲ್ಲಿ ಇದ್ದೀವಿ, ನಾವು ಅವರಿಗೆ ಡ್ಯೂಟಿ ಮಾಡಿ ಸಹಕಾರ ಅಂತ ಹೇಳಿದೀವಿ. ಬೇರೆಯವರು ಈಗ ನಮ್ಮ 17 ಬಸ್ಸಿಗೆ ಓಡಾಡ್ತಿದೆ ಇಲ್ಲಿ. ಸೊ ಖಾಸಗಿ ಬಸ್ಸು ಬೇರೆ ಅವ್ರ ಆಚರಣೆ ಅವ್ರು ಮಾಡ್ಕೊಂತ ಇದ್ದಾರೆ. ಸೊ ಆ ಥರದ್ದೇನಿಲ್ಲ. ಸೊ ಅವರು ಏನಾಗಿದೆ ನಾವು ಚೆಕ್ ಮಾಡ್ತೀವಿ. ಏರ್ ಬಸ್ ಅಲ್ಲ, ಈ ಥರ ಆಗಿದೆ ಅಂತ ಘಟನೆ ಕೊಡ್ತೀರ ಅಷ್ಟೇ, ಈ ಥರ ಸಂಭವಿಸಿದೆ ಘಟನೆ ಅಂತ.
ಈ ಕಂಪ್ಲೇಂಟ್ ಏನಂತ ಕೊಡ್ತಾ ಇದ್ದೀರಿ ಸರ್?
ಅದು ಮತ್ತೆ ಈಗ ಪೊಲೀಸ್ನವರು ಅವರು ಬಂದು ನೋಡ್ತಾರೆ. ಸೊ ನಾವು ಫುಟೇಜ್ ನೋಡ್ತೀವಿ, whether it is air bus ಕೂಡ ಒಂದು ಆಪ್ಷನ್ ಅಂತ ಇರ್ತದೆ. ಸೊ ನಾವು ಅದನ್ನು ಪರಿಶೀಲನೆ ಮಾಡ್ತೀವಿ.
ಈ ಸಲ.
ಅದು ನಾವು ಇನ್ನು ಮುಂದೆ ಗೊತ್ತಾಗುತ್ತೆ ನಮಗೆ. ಈ ಸದ್ಯಕ್ಕೆ ಚಾನ್ಸಸ್ ಮೂರು ಇರಬೇಕಲ್ವಾ, ಒಂದು ಅವರು ಅಥವಾ ಒಂದು ಬೇರೆಯವರು ಅಪರಿಚಿತರು, ಒಂದು ಏರ್ ಬಸ್ಟ್, ಮೂರು ಆಪ್ಷನ್ ಇದೆ, ಯಾವುದೊಂದು ಆಗಿರಬೇಕು, ಅದು ನಾವು ಚೆಕ್ ಮಾಡ್ತೀವಿ.
ಅಲ್ಲಿವರೆಗೂ ಅವರು ಈಗ ಕಂಡಕ್ಟರ್ ಡ್ರೈವರ್ಸು ಪೊಲೀಸ್ ವಶದಲ್ಲಿ ಇರ್ತಾರ ಏನು?
ಏನಿಲ್ಲ, ಅದೇನಿಲ್ಲ, ಏನಿಲ್ಲ. ಅವ್ರು ಜಸ್ಟ್ ವರದಿ ಕೊಡ್ಲಿಕ್ಕೆ ಹೋಗಿದೆ ಅಷ್ಟೇ, ಜಸ್ಟ್ ವರದಿ ಕೊಡ್ಲಿಕ್ಕೆ ಹೋಗಿದೆ ಅಷ್ಟೇ.
ಬಸ್ ಮಾತ್ರ. Thank you.